ನಮಸ್ತೆ, yajamaana serialನ ಇವತ್ತಿನ ಮಹಾಸಂಗಮ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗಣಪ ಝಾನ್ಸಿಗೆ, ಯಾಕಮ್ಮ ನ್ಯಾಯವಾದ ರೀತಿಯಲ್ಲಿ ಗೆಲ್ಲೋಕ್ಕಾಗೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಗೆಲ್ಲೋದಕ್ಕೆ ಶುರು ಮಾಡಿದ್ಯಾ ನೀನು ಅಂತ ಹೇಳ್ತಾರೆ. ಅದಕ್ಕೆ ಝಾನ್ಸಿ, ಇಲ್ಲ ದೊಡ್ಡ ಮಾವ, ನಾನೇನೂ ಮಾಡಿಲ್ಲ, ನೀವ್ಯಾಕೆ ನನ್ನ ಮೇಲೆ ಅಪವಾದ ಹೊರಿಸ್ತಾ ಇದ್ದೀರಾ? ನಾನೇನು ಮಾಡಿದೆ ಅನಿತಾ, ನಾನೇನು ಮಾಡಿಲ್ಲ ತಾನೇ, ನನ್ನ ಮೇಲೆ ಯಾಕೆ ಸುಳ್ಳು ಅಪವಾದನೆ ಮಾಡಿಸ್ತಾ ಇದೀಯಾ? ಏನಾಯಿತು ನೀನು ಹೇಳು ಸರಿಯಾಗಿ ಅಂತ ಹೇಳಿದ್ದಕ್ಕೆ ಅನಿತಾ, ಯಾಕೆ ಝಾನ್ಸಿ ನನ್ನ ಮೇಲೆ ಸುಳ್ಳು ಅಪವಾದನೆ ಮಾಡ್ತಾ ಇದೀಯಾ? ನೀನು ತಾನೇ ನನಗೆ ಹೊಡೆದಿದ್ದು, ನೀನು ಹೇಳಬೇಕು, ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನೀನು ಹೇಳಬೇಕು, ನಾನು ಹೇಗೆ ಹೇಳಲಿ ಅಂತ ಹೇಳಿದ್ದಕ್ಕೆ ನಾನೇನು ಮಾಡಿಲ್ಲ ಅನಿತಾ ಅಂತ ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಹಾಗಾದರೆ ನಾನು ಹೇಳ್ತಾ ಇರೋದು ಸುಳ್ಳ, ನನ್ನ ತಲೆಲಾಗಿರೋ ಗಾಯ ಸುಳ್ಳ, ನಿನ್ನ ಕೈಯಲ್ಲಿರೋ ಒನಕೆ ಸುಳ್ಳ ಅಂತ ಹೇಳಿದಾಗ ಝಾನ್ಸಿಗೆ ಶಾಕ್ ಆಗುತ್ತೆ. ಹಾಗೇನೆ ರವಿ ಕೂಡ ಹೌದು, ಅನಿತಾಗೆ ಝಾನ್ಸಿ ಹೊಡೆದಿದ್ದನ್ನ ನಾನೇ ಕಣ್ಣಾರೆ ನೋಡಿದೆ ಅಂತ ಸುಳ್ಳು ಆರೋಪನ ಮಾಡಿಬಿಡ್ತಾಳೆ. ಹಾಗೇನೆ ಗಣಪ ಕೂಡ ಹೌದು, ನೀನು ಹೊಡೆದಿದೀಯಾ ಅನ್ನೋದು ಅಷ್ಟು ಸತ್ಯ, ಯಾಕೆ ಅಂದರೆ ನೀನು ಆ ಕಡೆಯಿಂದ ಒನಕೆ ತೊಗೊಂಡು ಬರಬೇಕಾದ್ರೆ ನನಗೇನೆ ಒಂದು ಕ್ಷಣ ಮೀಟ್ರ್ ಆಫ್ ಆಗಿತ್ತು, ನೀನು ಒನಕೆ ತೊಗೊಂಡು ಬಂದಿದ್ದು ಅನಿತಾಗೆ ಹೊಡೆಯೋದಕ್ಕ? ಝಾನ್ಸಿ, ಇಲ್ಲ ದೊಡ್ಡ ಮಾವ, ಅತ್ತೆನೇ ನನಗೆ ಹೇಳಿದ್ದು ಒನಕೆನ ಇಸ್ಕೊಂಡು ಬರೋದಕ್ಕೆ ಅಂತ ಹೇಳಿದ ತಕ್ಷಣ ಮಂಜುಳಾ, ನಾನು ಯಾವಾಗಲೇ ನಿನ್ಗೆ ಹೇಳ್ದೆ ಒನಕೆ ಇಸ್ಕೊಂಡು ಬರೋದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಅತ್ತೆ, ನೀವೇನೇ ತಾನೇ ನನಗೆ ಒನಕೆ ಇಸ್ಕೊಂಡು ಬರೋದಕ್ಕೆ ಹೇಳಿದ್ದು, ನೀವೇ ತಾನೇ ಹೇಳಿದ್ದು, ಇಲ್ಲ ಅಂದಿದ್ರೆ ನನಗೆ ಅವ್ರ ಮನೇಲಿ ಒನಕೆ ಇದೆ ಅಂತ ನನಗೆ ಹೇಗೆ ಗೊತ್ತಾಗ್ತಾ ಇತ್ತು? ಮಂಜುಳನ್ನ ಝಾನ್ಸಿ ಕ್ವಶನ್ ಮಾಡ್ತಾಳೆ. ಆವಾಗ ಹೇಗೆ ತಿಳ್ಕೊಂಡಿಯೋ ಏನೋ, ಹೇಗೆ ಗೊತ್ತಾಗುತ್ತೋ ಏನೋ, ಹೇಗಾದರೂ ಮಾಡಿ ತಿಳ್ಕೊಂಡಿರ್ತೀಯ ನೀನು, ನೀನೇನು ಸಾಮಾನ್ಯದವಳ ಅಂತ ಮಂಜುಳಾ ಹೇಳ್ತಾಳೆ. ಅದಕ್ಕೆ ಲಲಿತಾ, ನೀನು ಗೆಲ್ಲೋದಕ್ಕೋಸ್ಕರ ಈ ಥರ ದಾರಿ ಹಿಡಿತೀಯ ಅಂತ ನಾವು ಅಂದ್ಕೊಂಡಿರಲಿಲ್ಲ, ನೀನು ಯಾವಾಗ್ಲೂ ಗೆಲ್ಲಬೇಕು ಅಂತ ಅಂದರೆ ನ್ಯಾಯವಾದ ರೀತಿನಲ್ಲೇ ಇರಬೇಕು, ಇಬ್ಬರೂ ಅಷ್ಟೇ ನ್ಯಾಯವಾಗಿಯೇ ಗೆಲ್ಲಬೇಕು, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಲಲಿತಾ ಕೂಡ ಹೇಳ್ತಾಳೆ. ಹೇಳಿದ ಮಾತಿಗೆ ಝಾನ್ಸಿಗೆ ಬೇಜಾರಾಗಿ, ನನಗೆ ಇವಾಗ ಅರ್ಥ ಆಗ್ತಾ ಇದೆ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಅಂತ, ಪ್ರತಿ ಟಾಸ್ಕಲ್ಲೂ ನಾನೇ ಗೆದ್ರೂ ಅದು ಇದು ಅಂತ ಕಾರಣಗಳನ್ನ ಕೊಟ್ಟು ಅನಿತನ್ನ ಗೆಲ್ಲಿಸ್ತಾ ಇದ್ರಿ, ನ್ಯಾಯವಾದ ರೀತಿಯಲ್ಲಿ ಗೆಲ್ಲಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಎಲ್ಲರೂ ಸಂಚು ಮಾಡಿ ನನ್ನನ್ನು ಸಿಕ್ಕ ಹಾಕಿಸಿ ಮನೆಯಿಂದ ಹೊರಗಾಕಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ನೀವೆಲ್ಲರೂ ಅಂತ ಝಾನ್ಸಿ ಹೇಳಿದ್ದಕ್ಕೆ, ಯಾವುದಮ್ಮ ಸಂಚು, ಯಾವುದು ಅನ್ಯಾಯ, ನ್ಯಾಯದ ಬಗ್ಗೆ ನೀನು ಮಾತಾಡ್ತಾ ಇದೀಯ ನಿನ್ನ ಬಾಯಲ್ಲಿ? ಈಗ ನೀನು ಮಾತಾಡ್ತಾ ಇರೋದನ್ನು ಕೇಳ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ತಾ ಇದೆ. ಅನ್ಯಾಯ ಯಾರು ಮಾಡ್ತಾ ಇರೋರು? ಅನ್ಯಾಯವಾಗಿ ನನ್ನ ಮಗನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಬಂದವಳು ನೀನು, ಅನ್ಯಾಯವಾಗಿ ನಮ್ಮ ಮನೆಯಲ್ಲಿ ಇರೋಳು ನೀನು, ನಮ್ಮ ಬಗ್ಗೆ ಮಾತಾಡ್ತೀಯ ನೀನು ಅಂತ ಗಣಪ ಬೈತಾನೆ. ಆಗ ಝಾನ್ಸಿಗೂ ತುಂಬಾ ಬೇಜಾರಾಗುತ್ತೆ. ಆಗ ಝಾನ್ಸಿ ವಾದ ಮಾಡೋದಕ್ಕೆ ಹೋಗ್ತಾಳೆ. ಅದಕ್ಕೆ ರಾಘು, ನಿಲ್ಲಿಸಿ ಮೇಡಮ್ ಸಾಕು, ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ, ಯಾಕೆ ಮೇಡಮ್ ಈ ಥರ ಮಾಡಿದ್ರಿ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಇದನ್ನೆಲ್ಲ ಪರ್ಸ್ನಲಾಗಿ ತೊಗೊಂಡು ಈ ಥರ ಫಿಸಿಕಲಿ ಅಟ್ಯಾಕ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಏನೇ ಇದ್ರೂ ಟಾಸ್ಕ್ ಟಾಸ್ಕ್ ರೂಪದಲ್ಲಿರಬೇಕು, ಅದು ನೋಡಿದ್ರೆ ನೀವು ಪರ್ಸ್ನಲಿ ತೊಗೊಂಡಿದ್ದೀರಾ ಅಂತ ಹೇಳಿದ್ದಕ್ಕೆ ರಾಘು, ನೀನು ನಾನು ಗೆಲ್ಲೋದಕ್ಕೋಸ್ಕರ ಈ ಥರ ಅಟ್ಯಾಕ್ ಮಾಡಿದ್ದೀನಿ ಅಂತ ನಿನಗೂ ಅನ್ಸುತ್ತಾ ರಾಘು ಅಂತ ಝಾನ್ಸಿ ಕೇಳ್ತಾಳೆ. ಅದಕ್ಕೆ ಪ್ಲೀಸ್ ಸ್ವಲ್ಪ ಎಲ್ಲರೂ ಸುಮ್ಮನೆ ಇರ್ತೀರಾ ಇವಾಗ, ಅನಿತಾಗೆ ಅವ್ರಿಗೆ ನೋವಾಗ್ತಾ ಇದೆ, ನಾವು ಅವ್ರಿಗೆ ಫಸ್ಟು ಫಸ್ಟ್ ಏಡ್ ಮಾಡೋಣ ಅಂತ ಹೇಳಿದ್ದೇನೆ. ರಾಘು ಅನಿತನ ಕೈ ಹಿಡಿದು ಕರ್ಕೊಂಡು ಬಂದು ಚೇರ್ ಮೇಲೆ ಕೂರಿಸ್ಬಿಟ್ಟು, ಪಲ್ಲವಿ ಹೋಗು ಫಸ್ಟ್ ಏಡ್ ಕಿಟ್ ತೊಗೊಂಡು ಬರೋಗು, ಐಸ್ ಪ್ಯಾಕ್ನ ತೊಗೊಂಡು ಬರೋಗು ಅಂತ ಹೇಳಿ ಕಳಿಸ್ತಾನೆ. ಆಗ ಪಲ್ಲವಿ ಐಸ್ ಪ್ಯಾಕ್ನ ತಂದು ರಾಘು ಕೈಗೆ ಕೊಡ್ತಾಳೆ. ಆಗ ಅವನು ಅನಿತಾ ತಲೆಗೆ ಐಸ್ ಪ್ಯಾಕ್ನ ಇಡ್ತಾ ಇರ್ತಾನೆ. ಆಗ ಅನಿತಾ ತುಂಬಾ ಕಿರ್ಚಾಡ್ತಾ ಇರ್ತಾಳೆ, ಅಯ್ಯೋ ಅಮ್ಮ ನೋವಾಗ್ತಾ ಇದೆ ಅಂತ. ಆವಾಗ ರಾಘು ತುಂಬ ನೋವಾಗ್ತಾ ಇದೆಯಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಆಗ ಅನಿತಾ ಝಾನ್ಸಿ ಕಡೆ ಕಣ್ ತಿರುಗಿಸಿ ಕಣ್ಣು ಹೊಡಿತಾಳೆ. ಆಗ ಝಾನ್ಸಿಗೆ ಎಲ್ಲವುದು ಅರ್ಥ ಆಗುತ್ತೆ, ಇವರೆಲ್ಲರೂ ಸೇರಿ ಸಂಚು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆಗ ಗಣಪ, ಏನಮ್ಮ ನೀನು ಹೇಳಿದ್ದು, ನಾವು ಸಂಚು ಮಾಡಿದ್ದೀವಿ, ನಿನ್ನನ್ನು ಸೋಲಿಸ್ತಾ ಇದ್ದೀವಿ ಅಂತ ತಾನೇ, ಈಗ ಒಂದು ಓಪನ್ ಟಾಸ್ಕ್ನ ಕೊಡ್ತೀನಿ, ನಿಮ್ಮಿಬ್ರಿಗೂ ಒಂದು ಟಾಸ್ಕ್ನ ಕೊಡ್ತೀನಿ, ಆ ಟಾಸ್ಕಲ್ಲಿ ನೀವೇ ವಿನ್ನರು, ಯಾರು ವಿನ್ ಆಗ್ತೀರಾ ಯಾರು ಸೋಲ್ತೀರಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ, ನಾನು ಅವತ್ತು ತೀರ್ಪು ಕೊಡಲ್ಲ, ಏನು ತೀರ್ಪು ಅನ್ನೋದನ್ನು ಇವತ್ತೇ ಹೇಳ್ತೀನಿ. ನಿಮ್ಮಿಬ್ರಿಗೂ ಒಂದು ಸೈಕಲ್ ರೇಸ್ನ ಕೊಡ್ತೀನಿ, ಅದರಲ್ಲಿ ಯಾರು ಮುಂದೆ ಬರ್ತಾರೆ, ನಿಮ್ಮ ಶಕ್ತಿ ಯುಕ್ತಿನ ಯೂಸ್ ಮಾಡಿಕೊಂಡು ಯಾರು ಗೆಲ್ತಾರೆ, ಯಾರು ಮುಂದೆ ಬಂದು ನಿಲ್ತಾರೆ ಅವರೇನೆ ಅವತ್ತಿನ ವಿನ್ನರು, ಇದು ನಿಮಗೆ ಟಾಸ್ಕ್ ಓಕೆನಾ ಅಂತ ಕೇಳಿದ್ದಕ್ಕೆ ಇಬ್ರು ಓಕೆ ಅಂತಾರೆ. ಆದರೆ ಝಾನ್ಸಿಗೆ ಸೈಕಲ್ ಓಡಿಸೋದಕ್ಕೆ ಬರಲ್ಲ, ಹಾಗಾಗಿ ಇದ್ರಲ್ಲಿ ನಾನು ಗೆಲ್ತೀನೋ ಇಲ್ವೋ ಅಂತ ಅನುಮಾನದಲ್ಲಿ ನಿಂತಿರ್ತಾಳೆ. ಅರ್ಜುನ್, ಪ್ರಣವ್ ಮತ್ತು ತುಳಸಿ ಮೂರು ಜನ ಮಾತಾಡ್ತಾ ಇರ್ತಾರೆ. ಆಗ ನಾಗಾರ್ಜುನ್, ಅಲ್ಲ ತುಳಸಿ, ಇಷ್ಟು ದಿನ ಅವಳು ಯಾರಾದ್ರೂ ಕಲ್ಲನ್ನು ಎಸೆದ್ರೆ ಆ ಕಲ್ಲನ್ನೇ ಮೆಟ್ಲು ಮಾಡಿಕೊಂಡು ಅವ್ರ ವಿರುದ್ಧ ಗೆದ್ದು ಬಂದಂತಹವಳು ಝಾನ್ಸಿ, ಅವಳ ವಿರುದ್ಧ ನೀನು ಗೆಲ್ಲೋಕ್ಕಾಗುತ್ತಾ, ಸಾಧ್ಯನಾ ಇದು? ಅವಳು ಇಲ್ಲಿವರೆಗೂ ಗೆದ್ದು ಬಂದು ನಿಂತಿರೋದೇ ಹಾಗೆ ಅಂತ ಹೇಳಿದ್ದಕ್ಕೆ, ಸ್ಟಾಪ್ it Nagarjun, ನೀನು ಯಾವಾಗ್ಲೂ ಝಾನ್ಸಿನ ಹೊಗಳೋದೇ ಆಯಿತು ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಇಲ್ಲ ತುಳಸಿ, ನಾನು ಹೊಗಳ್ತಾ ಇಲ್ಲ, ಇರೋ ಫ್ಯಾಕ್ಟನ್ನ ಹೇಳ್ತಾ ಇದ್ದೀನಿ. ಯಾವಾಗ್ಲೂ ಯಾರೇ ಚಾಲೆಂಜ್ ಮಾಡಿದ್ರು ಅವ್ರ ವಿರುದ್ಧ ಅವಳು ಗೆದ್ದೇ ಬಂದಿದ್ದಾಳೆ ಇಲ್ಲಿವರೆಗೂ ಅಂದಮೇಲೆ ನೀನಿವಾಗ ಸಮಸ್ಯೆನ ಕ್ರಿಯೇಟ್ ಮಾಡಿ ಅವಳನ್ನ ಗೆಲ್ಲೋದಕ್ಕಾಗತ್ತಾ, ಅವಳನ್ನ ಸೋಲ್ಸೋದಕ್ಕಾಗತ್ತಾ ನಿನ್ನಿಂದ ಅಂತ ಹೇಳಿದ್ದಕ್ಕೆ, ಹೌದು ನಾಗಾರ್ಜುನ್, ನೀನು ಹೇಳ್ತಾ ಇರೋದು ನಿಜ. ಇಷ್ಟು ದಿನ ಹೋರಾಟ ಮಾಡಿರೋದು, ಗೆದ್ದು ಬಂದಿರೋದು ಅವಳ ಎದುರಾಳಿಗಳು, ಅವಳ ಶತ್ರುಗಳ ಜೊತೆಲಿ. ಆದರೆ ಇವಾಗ ನಾವಿರೋದು ಹಿತಶತ್ರುಗಳು, ಅವಳು ಇವಾಗ ಹೋರಾಟ ಮಾಡಬೇಕಾಗಿರೋದು ಹಿತಶತ್ರುಗಳ ಹತ್ರ ಅಂತ ಹೇಳಿದ್ದಕ್ಕೆ ಪ್ರಣವ್, ಹಿತಶತ್ರುಗಳಾಗಲಿ ಶತ್ರುಗಳಲ್ಲಿ ಎರಡು ಒಂದೇ ಅಲ್ವಾ ಮಾಮ್ ಅಂತ ಹೇಳಿದ್ದಕ್ಕೆ ಪ್ರಣವ್, ನೋಡು ಇವಾಗ ಹಿತಶತ್ರುಗಳು ಅಂದರೆ ಏನು? ನಾವು ಒಳಗೇನೆ ಇಟ್ಕೊಂಡು ಅವಳ ವೀಕ್ನೆಸ್ಗಳನ್ನ ತಿಳ್ಕೊಂಡು ಅವಳಿಗೆ ಗೆಲುವನ್ನು ಸಾಧಿಸೋದಕ್ಕೆ ಅವಕಾಶನ ಮಾಡಿಕೊಡ್ದೇ ಸಂಚು ಮಾಡಿ ಹೊಂಚಾಕಿ ಅವಳನ್ನ ಸೋಲಿಸೋ ಅಂಥ ಹಿತಶತ್ರುಗಳು. ಅಂದಮೇಲೆ ಅವಳು ಸೋಲೋದಂತೂ ಕಟ್ಟಿಟ್ಟ ಬುತ್ತಿ ತಾನೆ ಅಂತ ಹೇಳಿದ್ದಕ್ಕೆ ಪ್ರಣವ್ಗೆ ಖುಷಿ ಆಗುತ್ತೆ. ಆದರೆ ನಾಗಾರ್ಜುನ್ ಮಾತ್ರ, ಇಲ್ಲ ತುಳಸಿ, ನೀನು ಅವಳ ಮಧ್ಯದಲ್ಲಿ ಸಮಸ್ಯೆನ ಕ್ರಿಯೇಟ್ ಮಾಡಿ ಗೆಲ್ಲೋದಕ್ಕಾಗತ್ತಾ ಅಂತ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಹೌದು ನಾಗಾರ್ಜುನ್, ನೀನು ಹೇಳ್ತಾ ಇರೋದು ನಿಜ, ಆದರೆ ಹಿತಶತ್ರುಗಳು ಹಾಗಲ್ಲ, ಈಗ ಅವಳ ವೀಕ್ನೆಸ್ ಬಗ್ಗೆ ನನಗೆ ಗೊತ್ತಿದೆ ಚೆನ್ನಾಗಿ ಅಂತ ಹೇಳಿದ್ದಕ್ಕೆ, ಹೌದೌದು ನಿನ್ನ ಥರನೇ ಅಂತ ಹೇಳಿದ್ದಕ್ಕೆ, ಹೌದು, yes you are absolutely correct Nagarjun, ನನ್ನ ಥರನೇ ನಾನು ಇವಾಗ ಹಿತಶತ್ರುಗಳಾಗಿ ನಿಂತಿದ್ದೀನಿ ಅಲ್ವಾ, ಹಾಗೇನೆ ಅವಳ ವಿರುದ್ಧ ನಾನು ಸಂಚು ಮಾಡಿ ಅವಳನ್ನು ಸೋಲಿಸಿ ನಾನು ಗೆದ್ದೇ ಗೆಲ್ತೀನಿ. ತುಳಸಿ ನಾಗಾರ್ಜುನ್ ಹತ್ರ ಹೆಮ್ಮೆಯಿಂದ ಹೇಳ್ಕೊತಾಳೆ. ಇಲ್ಲಿ ಝಾನ್ಸಿ ಒಬ್ಳೇನೆ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಅಲ್ಲಿಗೆ ರಾಘು ಬಂದು ಕುತ್ಕೊಂಡು, ಮೇಡಮ್ ನೀವಿವಾಗ ಯಾಕೆ ಬೇಜಾರಾಗಿದ್ದೀರಾ ಅಂತ ನನಗೆ ಗೊತ್ತು ಅಂತ ಹೇಳಿದ್ದಕ್ಕೆ ಝಾನ್ಸಿ, ಓ ನೀನು ಅನಿತಾಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡಿದೆ, ನನ್ನನ್ನು ಬ್ಲೇಮ್ ಮಾಡಿದೆ ಅಂತ ಬೇಜಾರು ಮಾಡ್ಕೊಂಡು ಕೂತಿದ್ದೀನಿ ಅಂತ ಅಂದ್ಕೊಂಡ್ಯಾ ಅಂತ ಹೇಳಿದ್ದಕ್ಕೆ ರಾಘು, ಇಲ್ಲ ಮೇಡಮ್, ನಾನು ಅನಿತಾ ತಲೆಗೆ ಮಸಾಜ್ ಮಾಡಿದ್ದಕ್ಕೆ ಐಸ್ ಪ್ಯಾಕ್ ಇಟ್ಕೊಟ್ಟಿದ್ದಕ್ಕೆ ನೀವು ಬೇಜಾರಾಗಿದ್ದೀರಾ ಅಂತ ನನಗೆ ಗೊತ್ತು ಅಂತ ಹೇಳಿದ್ದಕ್ಕೆ, ಗೊತ್ತಿದ್ದ ಮೇಲೂ ಯಾಕೆ ರಾಘು ಮತ್ತೆ ಬಂದಿದೀಯಾ, ಮತ್ತೆ ನೋವು ಮಾಡೋದಕ್ಕ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ, ಒಂದು ಮಾನವೀಯತೆಯ ದೃಷ್ಟಿಯಿಂದ ನಾನು ಅಲ್ಲಿ ಐಸ್ ಪ್ಯಾಕ್ ಇಟ್ಕೊಟ್ನೋ ಹೊರತು ಬೇರೆ ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಇವಾಗ ಅದನ್ನು ಬಿಡಿ ಮೇಡಮ್, ನೀವು ಇವಾಗ ಒಂದು ಒಳ್ಳೆ ಚಾನ್ಸನ್ನು ಪಡೆದಿದ್ದೀರಾ, ಈ ಟಾಸ್ಕಲ್ಲಿ ಗೆದ್ದು ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬಹುದು, ಅದರಲ್ಲಿ ಯಾರೂ ಜಡ್ಜ್ಮೆಂಟ್ ಇಲ್ಲ ತಾನೇ, ಅಂದಮೇಲೆ ನೀವು ಗೆದ್ದೇ ಗೆಲ್ಬೋದು, ಇಷ್ಟು ದಿನ ಮನೆಯವ್ರು ಮಾಡಿದ ಸಂಚಿಗೆ ನೀವು ಬಲಿಯಾಗಿದ್ದೀರಾ ಅಂತ ನೀವು ಪ್ರೂವ್ ಮಾಡಲೇಬಹುದು ಅಂತ ಹೇಳಿದ್ದಕ್ಕೆ, ಅದು ಖಂಡಿತ ಸಾಧ್ಯ ಇಲ್ಲ ರಾಘು ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಮೇಡಮ್ ಸಾಧ್ಯ ಇಲ್ಲ, ಯಾಕೆ ಅಂದರೆ ಅದರಲ್ಲಿ ಯಾರೂ ಜಡ್ಜ್ಮೆಂಟ್ ಕೊಡೋಕ್ಕಿರಲ್ಲ ಅಂತ ಅವರೇ ಹೇಳಿದ್ದಾರೆ ತಾನೇ, ಅಂದಮೇಲೆ ನಿಮ್ಗೆ ಯಾಕೆ ಸೋಲಿನ ಭಯ ಅಂತ ಹೇಳಿದ್ದಕ್ಕೆ, ನೋಡು ರಾಘು, ನಾನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ತಾನೇ ಸೋಲು ಗೆಲುವಿನ ಲೆಕ್ಕಾಚಾರ ಅಂತ ಹೇಳಿದ್ದಕ್ಕೆ, ಯಾಕೆ ಮೇಡಮ್ ನೀವು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ ಅಂತ ಕೇಳಿದ್ದಕ್ಕೆ ರಾಘು, ನನಗೆ ಸೈಕಲ್ ಓಡಿಸೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ರಾಘುಗೆ ಫುಲ್ಲು ಶಾಕ್ ಆಗಿಬಿಡುತ್ತೆ. ಏನೋ ನಿಮಗೆ ಸೈಕಲ್ ಓಡ್ಸೋಕ್ಕೆ ಬರೋದಿಲ್ವಾ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿ ಅನಿತಾ ಮತ್ತು ಪಲ್ಲವಿ ಇಬ್ಬರೂ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಪಲ್ಲವಿ ಅನಿತಾಗೆ, ಕಂಗ್ರ್ಯಾಚುಲೇಷನ್ಸ್ ಅನಿತಾ, ನಿನ್ನ ಪ್ಲ್ಯಾನು ಚೆನ್ನಾಗೇ ವರ್ಕೌಟ್ ಆಯಿತು ನೋಡು, ಅಣ್ಣನ ಮನಸ್ಸಲ್ಲಿ ನೀನಿಲ್ಲ ಅಂತ ಹೇಳ್ತೀಯಲ್ಲ, ಅಂದಮೇಲೆ ನಿನ್ನ ಅಣ್ಣನ ಮನಸ್ಸಲ್ಲಿ ನೀನು ಇದೆಯಾ ತಾನೇ, ಆ ಝಾನ್ಸಿ ಅಣ್ಣನ ಮನಸ್ಸಲ್ಲಿ ಇದ್ದರೂ ಕೂಡ ಆದಷ್ಟು ಬೇಗ ಅವಳನ್ನ ಅಲ್ಲಿಂದ ಹೊರಗೆ ಹಾಕಿ ನೀನು ಆ ಜಾಗದಲ್ಲಿ ಕೂತ್ಕೋಬೋದು ಅನ್ನೋದು ಪ್ರೂವ್ ಆಯಿತು, ಗೊತ್ತಾಯ್ತಾ ನಿನಗೆ ಅಂತ ಹೇಳಿದ್ದಕ್ಕೆ, ಹೌದು ಪಲ್ಲವಿ ಹೇಳಿದ ನಿಜ, ರಾಘವೇಂದ್ರ ಅವ್ರ ಮನಸ್ಸಲ್ಲಿ ಝಾನ್ಸಿ ಇದ್ರೂ ಕೂಡ ಅವಳನ್ನ ಖಾಲಿ ಮಾಡಿಸೋದು ಅಷ್ಟೇನು ಕಷ್ಟವಾದ ಕೆಲಸ ಅಂತ ನನಗೆ ಇವಾಗ ಗೊತ್ತಾಯಿತು ಅಂತ ಹೇಳೋ ಅಷ್ಟರೊಳಗಡೆ ಅಲ್ಲಿಗೆ ಗಣಪ ಬರ್ತಾನೆ. ಹೌದಮ್ಮ, ನೀನು ರಾಘು ಮನಸ್ಸಲ್ಲಿ ಅವಳನ್ನ ಖಾಲಿ ಮಾಡಿಸೋದ್ರ ಜೊತೆಗೆ ಈ ಟಾಸ್ಕಲ್ಲಿ ನೀನು ಗೆದ್ದು ನಿನ್ನನ್ನು ನೀನು ಪ್ರೂವ್ ಮಾಡ್ಕೋಬೇಕು, ಅವಳನ್ನ ಪರ್ಮನೆಂಟಾಗಿ ಈ ಮನೆಯಿಂದ ಓಡಿಸ್ಬೇಕು, ಹಾಗೇನೆ ಎಲೆಕ್ಷನಲ್ಲೂ ನೀನೇ ಗೆದ್ದು ನಿನ್ನನ್ನು ನೀನು ಪ್ರೂವ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹೌದು ದೊಡ್ಡ ಮಾವ, ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಆದರೆ ಪಲ್ಲವಿ ಗಣಪನ ಹತ್ರ, ಅಲ್ಲ ದೊಡ್ಡಪ್ಪ, ನೀವು ಈ ಟಾಸ್ಕ್ ಕೊಟ್ಟಿದ್ದೇನೋ ಸರಿ, ಆದರೆ ಸೈಕಲ್ ಟಾಸ್ಕ್ಗೆ ಯಾಕೆ ಕೊಟ್ರಿ? ಅದರಲ್ಲೂ ಇಲ್ಲಿ ಜಡ್ಜ್ಮೆಂಟ್ಗೆ ಯಾರೂ ಇರಲ್ಲ ಅಂತ ಹೇಳಿದ್ದೀರಾ, ಅದು ಹೇಗೆ ಜಡ್ಜ್ಮೆಂಟಲ್ಲಿ ಯಾರೂ ಇಲ್ಲ ಅಂತ ಅಂದಮೇಲೆ ಅವಳು ಗೆದ್ದುಬಿಟ್ರೆ, ರೇಸಲ್ಲಿ ಅವಳೇ ಫಸ್ಟ್ ಬಂದುಬಿಟ್ರೆ ಏನು ಮಾಡೋದು ಅವಾಗ? ನೀವು ಯಾಕೆ ಆ ಥರ ಹೇಳಿದ್ರಿ ಅಂತ ಹೇಳಿದ್ದಕ್ಕೆ ಗಣಪ, ಅಲ್ಲೇ ಇರೋದಮ್ಮ ಟ್ವಿಸ್ಟು ಅಂತ ಹೇಳ್ತಾರೆ. ಟ್ವಿಸ್ಟಾ? ಹಾಗಂದ್ರೇನು ದೊಡ್ಡ ಮಾವ ಅಂತ ಅನಿತಾ ಕೇಳ್ತಾಳೆ. ಅದಕ್ಕೆ ಅಲ್ಲೇ ಇರೋದು ಟ್ವಿಸ್ಟು ನೋಡು, ಯಾಕೆ ಅಂದರೆ ಅವಳಿಗೆ ಸೈಕಲ್ ಓಡಿಸೋದಕ್ಕೆ ಬರಲ್ವೇ ಅಂತ ಹೇಳಿದ್ದಕ್ಕೆ, ಹೌದಾ, ಸೈಕಲ್ ಓಡಿಸೋದಕ್ಕೆ ಬರಲ್ವಾ? ಅದೆಲ್ಲ ಸರಿ ದೊಡ್ಡಪ್ಪ, ಸೈಕಲ್ ಓಡ್ಸೋಕ್ಕೆ ಬರಲ್ಲ ಅಂತ ನಿಮ್ಗೆ ಯಾರು ಹೇಳಿದ್ದು, ಅದು ಹೇಗೆ ಗೊತ್ತಾಯಿತು ನಿಮಗೆ ಅಂತ ಹೇಳಿದ್ದಕ್ಕೆ, ಅದೇ ನಮ್ಮ ಜಡ್ಜ್ಮೆಂಟ್ ಅಂದರೆ ನಿಮಗೆ ಜಡ್ಜ್ಮೆಂಟ್ ಬಗ್ಗೆನೇ ಗೊತ್ತಿಲ್ಲ ನೋಡಿ, ನಾನು ಯಾಕೆ ಆ ಥರ ಜಡ್ಜ್ಮೆಂಟ್ ಕೊಟ್ಟೆ ಅಂತ ಅಂದರೆ ಅವಳಿಗೆ ಸೈಕಲ್ ಓಡಿಸೋದಕ್ಕೆ ಬರಲ್ಲ, ಅದನ್ನು ನಾನು ಹೇಗೆ ತಿಳ್ಕೊಂಡೆ ಅಂದರೆ ನಿನ್ನೆ ಪಕ್ಕದ ಮನೆ ಚಿಂಟು ಸೈಕಲ್ ಓಡಿಸ್ತಾ ಇದ್ದ, ಆವಾಗ ಝಾನ್ಸಿ ನಿಂತ್ಕೊಂಡು ನೋಡ್ತಾ ಇದ್ಲು. ಬನ್ನಿ ಆಂಟಿ ಗಾಡಿನ ಓಡಿಸಿ ಸೈಕಲ್ನ ಓಡಿಸಿ ಅಂತ ಕರೆದಿದ್ದಕ್ಕೆ ನನಗೆ ಸೈಕಲ್ ಓಡಿಸೋದಕ್ಕೆ ಬರಲ್ಲ ಅಂತ ಹೇಳಿದ್ಲು. ಅದಕ್ಕೇ ನಾನು ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಇವಾಗ ಸೈಕಲ್ ಓಡಿಸೋದನ್ನು ಟಾಸ್ಕ್ ಆಗಿ ಕೊಟ್ಟಿದ್ದೀನಿ, ನೋಡ್ತಾ ಇರು ನಾಳೆ ನಡೆಯೋ ಟಾಸ್ಕಲ್ಲಿ ಅವಳು ಫಿನಿಶ್ ಅಂತ ಹೇಳಿದ್ದಕ್ಕೆ, ಹಾಗಾದರೆ ಅವಳು ಸುಮ್ಮನೆ ಈ ಟಾಸ್ಕಿಗೆ ಒಪ್ಕೊಂಡಿರೋದು, ಸೈಕಲ್ ಓಡಿಸೋದಕ್ಕೆ ಅವಳಿಗೆ ಬರಲ್ವಾ ಅಂತ ಪಲ್ಲವಿ ಹೇಳ್ತಾಳೆ. ಅದಕ್ಕೆ ಗಣಪ, ಹೌದಮ್ಮ ಅವಳಿಗೆ ಸೈಕಲ್ ಓಡಿಸೋದಕ್ಕೆ ಬರಲ್ಲ, ಸುಮ್ಮನೆ ಆ ಟಾಸ್ಕ್ಗೆ ಒಪ್ಕೊಂಡಿದ್ದಾಳೆ ಅಷ್ಟೇ, ನಾಳೆ ಟಾಸ್ಕಲ್ಲಿ ನೀನೇನೆ ಗೆಲ್ಲೋದು, ಹಾಗೆಯೇ ಎಲೆಕ್ಷನಲ್ಲೂ ಗೆದ್ದು ನಿನ್ನನ್ನು ನೀನು ಪ್ರೂವ್ ಮಾಡ್ಕೋಬೇಕು ಅಂತ ಹೇಳ್ದಂಗ, ಸರಿ ಆಯಿತು ದೊಡ್ಡ ಮಾವ, ನನ್ನನ್ನು ನಾನು ಪ್ರೂವ್ ಮಾಡ್ಕೋತೀನಿ ಅಂತ ಅನಿತಾ ಮತ್ತು ಪಲ್ಲವಿ ಹೇಳ್ತಾ ಇರ್ತಾರೆ. ರಾಘು ಇಲ್ಲಿ ಶಾಕ್ ಆಗಿ, ಏನು ಮೇಡಮ್ ಹೇಳಿದ್ರಿ ನೀವು, ಏನು ಹೇಳಿದ್ರಿ, ನಿಮಗೆ ಸೈಕಲ್ ಓಡ್ಸೋಕೆ ಬರಲ್ವಾ, ನಿಮಗೆ ಸೈಕಲ್ ಓಡ್ಸೋಕೆ ಬರಲ್ವಾ ಅಂತ ಹೇಳಿದ್ದಕ್ಕೆ, ಹೌದು ರಾಘು, ನನಗೆ ಸೈಕಲ್ ಓಡಿಸೋದು ಅಂದರೆ ಭಯ, ಅದು ಇವಾಗಿನಿಂದ ಅಲ್ಲ, ತುಂಬ ಚಿಕ್ಕ ವಯಸ್ಸಿನಿಂದನೇ ನನಗೆ ಭಯ, ಸೈಕಲ್ ಓಡ್ಸೋಕೆ ಬರಲ್ಲ, ಎಲ್ಲದನ್ನು ಕಲಿಬೇಕು ಅಂತ ಹಠದಿಂದ ಕಲಿತೆ, ಬೇಕಾದರೆ ಕಾರ್ ರೇಸ್ ಕಾರ್ ಬೇಕಾದರೂ ಓಡಿಸ್ಬಿಡ್ತೀನಿ, ಆದರೆ ನನಗೆ ಸೈಕಲ್ ಓಡ್ಸೋಕೆ ಬರಲ್ಲ ರಾಘು, ಈ ಟಾಸ್ಕ್ ಹೇಗೆ ಕಂಪ್ಲೀಟ್ ಮಾಡಲಿ, ಈ ಟಾಸ್ಕಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ ರಾಘು ಅಂತ ಹೇಳಿದ್ದಕ್ಕೆ, ಅಯ್ಯೋ ನೀವಾ ಮೇಡಮ್ ಈ ಥರ ಮಾತು ಹೇಳ್ತಾ ಇರೋದು, ನಿಮ್ಮ ನೇಚರ್ ಏನು ಹೇಳಿ, ಸಾಧ್ಯ ಇಲ್ಲ ಅಂದಿದ್ದನ್ನು ಸಾಧಿಸೋ ತಾನೆ, ಅಂದಮೇಲೆ ನೀವು ಒಂದಿಂದಲೇ ಸೈಕಲ್ ಕಲಿತು ಓಡಿಸ್ಬೋದಲ್ಲ ಅಂತ ಹೇಳಿದ್ದಕ್ಕೆ, ನಾನು ಒಂದಿಂದಲ್ಲ ರಾಘು ಅಂತ ಹೇಳಿದ್ದಕ್ಕೆ, ಹೌದು ಮೇಡಮ್, ಒಂದಿನದಲ್ಲಿ ಖಂಡಿತ ಕಲಿಬೋದು, ನೀವು ಸೈಕಲ್ ಕಲಿತು ರೇಸಲ್ಲಿ ಗೆಲ್ಲಿ ಅಂತ ಹೇಳಿದ್ದಕ್ಕೆ, ಹೌದಾ ರಾಘು, ಅದು ಹೇಗೆ ರಾಘು, ನನಗೆ ಭಯ ರಾಘು ಅಂತ ಹೇಳಿದ್ದಕ್ಕೆ, ಭಯ ಬಿಡಿ ಮೇಡಮ್, ಭಯ ಏನೂ ಇಲ್ಲ, ನಿಮಗೆ ಆಗುತ್ತೆ, ನಿಮ್ಮಿಂದ ಸಾಧ್ಯ ಅಂತ ಹೇಳಿದ್ದಕ್ಕೆ, ಆಯಿತು ರಾಘು, ನನ್ನ ಸಂಸಾರನ ಉಳಿಸ್ಕೊಳ್ಳೋದಕ್ಕೋಸ್ಕರನಾದರೂ ನಾನು ಈ ಟಾಸ್ಕಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ನಾನು ಸೈಕಲ್ ಓಡಿಸೋದನ್ನು ಕಲಿತೇ ಕಲಿತೀನಿ. ಹಿಂದೆ ನಾನು ಈ ಸೈಕಲ್ ಓಡಿಸೋದು ಏನು ಜುಜ್ಬಿ, ಅದು ಅವಶ್ಯಕತೆ ಇಲ್ಲ ಅಲ್ವಾ ಬಿಡು ಅಂತ ಬಿಟ್ಟಿದ್ದೆ. ಆದರೆ ಅದೇನೇ ನನ್ನ ಬದುಕಿನ ನಿರ್ಧಾರ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಸೈಕಲ್ ಓಡಿಸೋದನ್ನು ಕಲಿತೀನಿ ರಾಘು ಅಂತ ಹೇಳಿದ್ದಕ್ಕೆ, ಇದು ಮೇಡಮ್, ಇದು ಕಾನ್ಫಿಡೆನ್ಸ್ ಅಂದರೆ, ಈ ಕಾನ್ಫಿಡೆನ್ಸ್ ಇದ್ದರೆ ಸಾಕು, ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಹಾಗಾದರೆ ನನಗೆ ಸೈಕಲ್ ಓಡಿಸೋದನ್ನು ಹೇಳ್ಕೊಡು ಅಂತ ಹೇಳಿದ್ದಕ್ಕೆ, ಏನು ನಾನು ಹೇಳ್ಕೊಡ್ಬೇಕಾ ಅಂತ ರಾಘು ಹೇಳ್ತಾನೆ. ಅದಕ್ಕೆ ಹೌದು, ನೀನೇ ಹೇಳ್ಕೊಡ್ಬೇಕು, ಹೇಳ್ಕೊಡ್ತೀಯ ತಾನೇ ಅಂತ ಹೇಳಿದ್ದಕ್ಕೆ, ಸರಿ ಸರಿ ಆಯಿತು ಮೇಡಮ್, ನಾನು ಹೇಳ್ಕೊಡ್ತೀನಿ ಅಂತ ರಾಘು ಹೇಳ್ತಾನೆ. ಓಡಿಸೋದನ್ನು ಕಲಿಸ್ಕೊಡೋದಕ್ಕೋಸ್ಕರ ಜಾನ್ಸಿಂಗ್ಗೆ ಸೈಕಲ್ ತೊಗೊಂಡು ಬಂದು ಫೀಲ್ಡಲ್ಲಿ ಇಬ್ಬರು ನಿಂತಿರ್ತಾರೆ. ಮೇಡಮ್, ಯಾವ ಥರ ಸೈಕಲ್ ಓಡಿಸ್ಬೇಕು ಅಂತ ಅಂದರೆ ಅಂತ ಸೈಕಲ್ ಓಡಿಸೋದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಹ್ಯಾಂಡಲ್ ಹೇಗೆ ಹಿಡಿಬೇಕು, ಬ್ರೇಕ್ ಹೇಗೆ ಹಿಡಿಬೇಕು, ಪೆಡಲ್ ಹೇಗೆ ತುಳಿಬೇಕು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಸರಿ ಆಯಿತು ರಾಘು, ಆದರೆ ನಂಗೆ ಭಯ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ, ಭಯನೂ ಇಲ್ಲ ಏನೂ ಇಲ್ಲ ಮೇಡಮ್, ನೀವು ಸ್ಟ್ರೇಟಾಗಿ ರೋಡನ್ನ ನೋಡಿಕೊಂಡು ಕಾಲನ್ನ ತುಳಿರಿ ಆಗುತ್ತೆ, ಪೆಟಲ್ ತುಳ್ಕೊಂಡು ಮುಂದೆ ಹೋಗಬೇಕಷ್ಟೇ, ಸೈಕಲ್ ಕಲಿತೇ ಕಲಿತೀರಾ, ನೀವು ತಲೆ ಕೆಡಿಸ್ಕೋಬೇಡಿ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ನಾನಿದ್ದೀನಿ ಅಲ್ವಾ, ನೀವು ಯಾಕೆ ತಲೆ ಕೆಡಿಸ್ಕೊತೀರಾ ಮೇಡಮ್, ನೀವು ಬಿದ್ದರೆ ಇಟ್ಕೊಳ್ಳೋಕೆ ನಾನಿದ್ದೀನಿ ತಾನೇ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ರಾಘು, ನಾನು ಕಲಿತೀನಿ ಅಂತ ಹೋಗ್ತಾ ಇರ್ತಾಳೆ ಮುಂದೆ. ಹಂಗೆ ಅವಳಿಗೆ ಬೀಳೋ ಥರ ಆಗುತ್ತೆ. ರಾಘು ರಾಘು ಅಂತ ಅಂದ್ಬಿಟ್ಟು ಕೆಳಗಡೆ ಬೀಳೋ ಥರ ಆಗಿಬಿಡುತ್ತೆ. ಮೇಡಮ್, ಇವಾಗ ನೀವು ನನ್ನನ್ನೇ ನೋಡ್ತಾ ಇರ್ತೀರಾ ಅಥವಾ ಸೈಕಲ್ ತುಳಿಯೋದನ್ನು ಕಲಿತೀರಾ ಅಂತ ಹೇಳಿದ್ದಕ್ಕೆ, ಈ ಸೈಕಲ್ ಓಡಿಸೋದು ಇಷ್ಟೊಂದು ಚೆನ್ನಾಗಿರುತ್ತೆ ಅಂದಿದ್ರೆ ನಾನು ಯಾವತ್ತೋ ನಿನ್ನ ಹಿಂದೆ ಬಿದ್ದುಬಿಡ್ತಾ ಇದ್ದೆ ರಾಘು ಅಂತ ಹೇಳಿದ್ದಕ್ಕೆ, ಮೇಡಮ್ ಇವಾಗ ನನ್ನನ್ನು ನೋಡೋದು ಬಿಟ್ಟು ಮುಂದೆ ಗಾಡಿ ಓಡಿಸೋದನ್ನು ನೋಡಿ, ಸೈಕಲ್ ಓಡಿಸೋದನ್ನು ನೋಡಿ, ನೀವು ಹೀಗೇ ನನ್ನನ್ನು ನೋಡ್ತಾ ಇದ್ದರೆ ಅನಿತಾ ಅವ್ರ ಮುಂದೆ ನೀವು ಸೋತು ಮನೆಗೆ ಹೋಗಬೇಕಾಗತ್ತೆ, ನಿಮ್ಗೆ ಈ ಸಂಸಾರ ಬೇಕು, ನೀವು ಇಲ್ಲೇ ಉಳಿಬೇಕು ಅಂದರೆ ಸೈಕಲ್ ಓಡಿಸೋದನ್ನು ನೀವು ಕಲೀಲೇಬೇಕು ಅಂತ ಹೇಳಿದ್ದಕ್ಕೆ, ಆಯಿತು ರಾಘು, ನಾನು ಸೈಕಲ್ ಓಡಿಸೋದನ್ನು ಕಲಿತೀನಿ ಅಂತ ಹೇಳಿಬಿಟ್ಟು ಸೈಕಲ್ ಓಡಿಸೋದನ್ನು ಕಂಟಿನ್ಯೂ ಮಾಡ್ತಾರೆ. ರಾಘು ಯಾವ ಥರ ಓಡಿಸ್ಬೇಕು, ಯಾವ ಥರ ಸ್ಟ್ರೇಟಾಗಿ ಹಿಡ್ಕೋಬೇಕು, ಬ್ರೇಕ್ನ ಯಾವ ಥರ ಹಿಡ್ಕೋಬೇಕು, ಪೆಡಲ್ನ ಹೇಗೆ ತುಳಿಬೇಕು ಅಂತ ಅಂದ್ಬಿಟ್ಟು ಜಾನ್ಸಿಗೆ ಹೇಳಿ ಕೊಡ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆಯ ಮೊದಲನೇ ಭಾಗ. ಮುಂದಿನ ಭಾಗ ಮುಂದಿನ ಎಪಿಸೋಡ್ನಲ್ಲಿ, ಅಂದರೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪುತ್ತೆ. ಅಲ್ಲಿವರೆಗೂ take care, bye, thank you.